ಹಬ್ಬ, ಸೀರೆ ತುಂಬ ಚೆನ್ನಾಗಿದೆ ಅಲ್ವಾ ರೀ? ನನಗಂತೂ ಈ ಸೀರೆ ತುಂಬ ಇಷ್ಟ ಆಯಿತು.
ಹಾ ಲಕ್ಷ್ಮಿ, ಸೀರೆ ತುಂಬಾ ಚೆನ್ನಾಗಿದೆ. ಅಮ್ಮಂಗ್ ಪರಿಚಯ ಇರೋರಲ್ವಾ, ಚೆನ್ನಾಗಿರೋ ಒಳ್ಳೆ ಸೀರೆನೇ ತೋರಿಸಿದ್ರು. ನೀನು ಒಂದು ಹಾಗೆ ತಗೊಳ್ಳೋದಲ್ವಾ?
ಅಯ್ಯೋ ಇರ್ಲಿ ಬಿಡಿಯಪ್ಪ, ಸುಮ್ ಸುಮ್ಮನೆ ಯಾಕೆ ತಗೊಳ್ಳೋದು ಹೇಳಿ? ಅಷ್ಟೊಂದು ಸೀರೆಗಳಿದಾವೆ ನನ್ನ ಹತ್ರ, ಉಟ್ಕೊಂಡು ಎಲ್ಲಿ ಹೋಗ್ಲಿ?
ಹ್ಮ್, ಅದು ಸರಿನೇ. ಆ, ಮತ್ತೆ ನಾಳೆಗೆ ಮಡ್ಲಕ್ಕಿ ತುಂಬೋದಕ್ಕೆ ಎಲ್ಲ ಕರೆಕ್ಟಾಗಿ ತಗೊಂಡಿದ್ಯಾ ತಾನೆ?
ಹಾಂ ರೀ, ಎಲ್ಲನೂ ತಗೊಂಡಿದ್ದೀನಿ ನೋಡಿ. ಅತ್ತೆಯವ್ರು ಹೇಳ್ದಂಗೆ ಬಾಳೆಹಣ್ಣು, ಎಲ್ಲಡಿಕೆ, ಆಮೇಲೆ ಮಡ್ಲಕ್ಕಿಗೆ ಅಕ್ಕಿ, ಆ, ಬೆಲ್ಲ, ಬಳೆ, ಹೂವು, ತೆಂಗಿನಕಾಯಿ ಎಲ್ಲ ತೊಗೊಂಡಿದ್ದೀನಿ. ಸಾಕು ಹೇಳ್ರಿ ಇಷ್ಟು. ಮಡ್ಲಕ್ಕಿಗೆ ಇಷ್ಟು ಕೊಟ್ಟರೆ ಸಾಕಾಗುತ್ತೆ. ಅಂದರೂ ಯಾಕೋ ಒಂಥರ ಬೇಜಾರು ರೀ. ಒಂಬತ್ತು ತಿಂಗಳಿಂದ ಶಿಲ್ಪ ನಮ್ಮನೇಲೇ ಇದ್ಲು, ಇವಾಗ ಇದ್ದಕ್ಕಿದ್ದಂಗೆ ಹೋಗಬೇಕು ಅಂತ ಅಂದರೆ ಏನೋ ಏನಾದರೂ ಕಳ್ಕೊಂಡಂಗೆ ಅಂತ ಅನ್ಸುತ್ತಪ್ಪ.
ಹಾ, ನನಗೂ ಹಂಗೆ ಅನ್ಸುತ್ತೆ. ಏನ್ ಮಾಡೋದು, ಹೋಗ್ಲೇಬೇಕಲ್ಲ ಅವಳು. ಹೇಗೋ ಚೆನ್ನಾಗಿದ್ರೆ ಸಾಕು.
ಹ್ಞೂ ರೀ, ಅದು ಸರಿನೇ. ಪಾಪನು ಬಿಟ್ಟು ಹೋಗೋಕೆ ಯಾಕೋ ಮನಸ್ಸೇ ಇಲ್ಲ ರೀ. ನಮ್ಮ ಚಿನ್ನಿಮ ಜೊತೆ ನಮ್ಮ ಪಾಪು ಈಗ ಚೆನ್ನಾಗಿ ಆಟಾಡ್ಕೊಂಡಿದ್ದ. ಇಬ್ಬರು ಒಬ್ರನ್ನೊಬ್ರು ಬಿಟ್ಟಿರ್ತಾನೆ ಇರಲಿಲ್ಲ. ನಮ್ಮ ಚಿನ್ನಿಮನೂ ಅಷ್ಟೇ, ಪಾಪನ ಅಷ್ಟೇ ಹಚ್ಕೊಂಡ್ಬಿಟ್ಟಿದ್ಲು. ಸ್ಕೂಲಿಂದ ಬಂದ ತಕ್ಷಣ ಪಾಪು ನೋಡ್ಬೇಕು, ಪಾಪು ನೋಡ್ಬೇಕು ಅಂತ ಓಡೋಡಿ ಬಂದು ಫಸ್ಟ್ ಪಾಪುನೇ ನೋಡ್ತಾ ಇದ್ಲು ಅವಳು. ಆಮೇಲೆ ಅದು ಇದು ತಿಂಡಿ ಕೇಳ್ಕೊಂಡು ಬರೋಳು. ಪಾಪು ಮಲಗಿದ್ರೆ ಅವಳೇ ಎದೋಡಿಸ್ಬಿಡೋಳು ಗೊತ್ತಾ? ಇವಾಗ ಪಾಪು ಹೋದ್ಮೇಲೆ ನಮ್ಮ ಚಿನ್ನಿಮ ಎಷ್ಟು ಬೇಜಾರು ಮಾಡ್ಕೋತಾಳೋ ರೀ.
ಹಾ, ಬೇಜಾರ್ ಮಾಡ್ಕೋತಾಳೆ ಒಂದೆರಡು ದಿನ, ಆಮೇಲೆ ಸರಿ ಹೋಗುತ್ತೆ ಬಿಡು.
ಹಾ ಲಕ್ಷ್ಮಿ, ಇವಾಗ ಬಂದ್ರೇನಮ್ಮ? ಹಾ ಅತ್ತೆ, ಇಬ್ರು ಹೊರಗೆ ಹೋಗಿದ್ವಲ್ಲ, ಈಗ ತಾನೇ ಬಂದ್ವಿ, ಒಂದು ಐದು ನಿಮಿಷ ಆಯ್ತು. ನಿದ್ದೆ ಆಯ್ತಾ ನಿಮ್ದು? ಹ್ಞೂನಮ್ಮ, ಮೈಕೈ ಎಲ್ಲ ತುಂಬಾ ನೋವಾಗ್ಬಿಟ್ಟಿತ್ತು. ಚೆನ್ನಾಗಿ ನಿದ್ದೆ ಮಾಡಿದೆ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ಬಿಸಿನೀರು ಬರ್ತಾ ಇತ್ತಲ್ಲ ಅತ್ತೆ, ಸ್ನಾನ ಮಾಡ್ಬಿಡ್ಬೇಕಿತ್ತು, ಮೈಕೈ ನೋವೆಲ್ಲ ಹೋಗ್ತಿತ್ತು. ಇರ್ಲಿ ಬಿಡಮ್ಮ, ಬೆಳಗ್ಗೆ ಮಾಡ್ತೀನಿ. ಆ, ಸೀರೆ ತಂದ್ರಾ? ಹಾ ಅತ್ತೆ, ನೋಡಿ ಹಸಿರು ಬಣ್ಣದ ಸೀರೆ ತಗೊಬಂದೆ. ಆ, ನನಗೇನೋ ಚೆನ್ನಾಗಿದೆ ಅಂತ ಅನ್ನಿಸ್ತು. ನೀವು ನೋಡಿ ಇಷ್ಟ ಆಗಲಿಲ್ಲ ಅಂತಂದರೆ ವಾಪಸ್ ಮಾಡಿ ಬೇರೆ ತಗೊಂಡ್ರಾಯ್ತು. ಏನು ಬೇಡ ಬಿಡಮ್ಮ, ಸೀರೆ ತುಂಬಾ ಚೆನ್ನಾಗಿದೆ, ಇದನ್ನೇನು ವಾಪಸ್ಸೇನು ಕೊಡೋದು ಬೇಡ. ನಮ್ಮ ಶಿಲ್ಪಂಗೆ ಈ ಸೀರೆ ಚೆನ್ನಾಗಿ ಒಪ್ಪುತ್ತೆ. ಅದೇ ಅತ್ತೆ, ಶಿಲ್ಪ ಬೆಳ್ಳಗಿದ್ದಾಳಲ್ಲ, ಅವಳಿಗೆ ಡಾರ್ಕ್ ಕಲರ್ ಯಾವ ಬಣ್ಣ ಕೂಡ ಚೆನ್ನಾಗಿ ಕಾಣುತ್ತೆ. ಅದಕ್ಕೆ ಹಸಿರು ಬಣ್ಣದೇ ತಂದ್ಬಿಟ್ಟೆ. ಹ್ಮ್, ಹೋಗ್ಲಿ ಬಿಡಮ್ಮ, ಚೆನ್ನಾಗಿದೆ. ಮತ್ತೆ ಎಲ್ಲ ತಗೊಂಡ್ ಬಂದ್ರಾ? ಆ, ಎಲ್ಲ ತಂದ್ಬಿಟ್ಟಿದ್ದೀರಾ? ಹ್ಮ್ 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 ಸಾಕು ಬಿಡಮ್ಮ, ಇಷ್ಟಿದ್ರೆ ಮಳ್ಳಕ್ಕೆ ತುಂಬೋದಕ್ಕೆ ಸಾಕು. ಹಾಂ ಅತ್ತೆ, ಚಿಕ್ಕಣ್ಣಗೆ ಫೋನ್ ಮಾಡಿದ್ರಾ? ಹ್ಞೂನಮ್ಮ, ಅವಾಗಲೇ ನಿಮ್ಮ ಮಾವ ಫೋನ್ ಮಾಡಿದ್ರು, ಹೇಳಿದ್ದಾರೆ ನಾಳೆ ಒಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬರ್ತಾರಂತೆ, ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ನಾವು ಅಷ್ಟರಲ್ಲಿ ಏನಾದರೂ ಸಿಹಿ ತಿಂಡಿ ಮಾಡಿಬಿಡೋಣ. ಹಾಂ ಅತ್ತೆ, ನಾನು ಹಂಗೆ ಅನ್ಕೊಂಡೆ, ಏನಾದರೂ ಮಾಡ್ತೀನಿ ಬಿಡಿ. ಅಂದಾಗೆ ಅತ್ತೆ, ಚಿನ್ನಿಮ ಪಾಪು ಇನ್ನೂ ಎದ್ದಿಲ್ವಾ? ಇಲ್ಲಮ್ಮ, ನೀನು ಹೋದ್ಯಲ್ಲ, ಹೊರಗಡೆ ಹೋದಾಗ ನಾನಿಬ್ರಿಗೂ ಸ್ನಾನ ಮಾಡಿಸಿ ಮತ್ತೆ ಮಲಗಿಸ್ಬಿಟ್ಟೆ. ಮಧ್ಯಾಹ್ನ ಮಲ್ಕೊಳ್ಳೇ ಇಲ್ಲ ಅವರು. ಓ ನೋಡಿ ಅತ್ತೆ, ನಾನು ಅನ್ಕೊಂಡೆ ಚಿನ್ನಿಮ ಹಾಗೆಲ್ಲ ಮಲ್ಗಲ್ಲ, ಯಾರಾದರೂ ಇರಲೇಬೇಕು ಮಲಗ್ಸಕ್ಕೆ ಅಂತ. ನೋಡಿ ಇವಾಗ ನೀವು ಬಿಸಿ ಬಿಸಿ ಸ್ನಾನ ಮಾಡಿಸಿರ್ತೀರ, ಅದಕ್ಕೆ ಚೆನ್ನಾಗಿ ಮಲ್ಕೊಂಡಿದ್ದಾಳೆ. ಹ್ಞೂ, ಇನ್ನು ಈಗ ಮಲ್ಕೊಂಡ್ರೆ ರಾತ್ರಿ ಊಟಕ್ಕೆ ಎದೊಳ್ತಾಳೋ ಏನೋ, ಸ್ನಾನ ಮಾಡಿಸ್ಬಿಟ್ರೆ ಎದ್ದೊಳೋದೇ ಇಲ್ಲ. ಇಲ್ಲ ಹೇಳಮ್ಮ, ಎದ್ದೊಳ್ತಾಳೆ. ಎದ್ದೊಳ್ಸಿ ಸ್ವಲ್ಪ ಊಟ ಮಾಡಿಸಿ ಮಲಗಿಸ್ಬೇಕು. <laughs> ಹಾಂ ಅತ್ತೆ. ಶಿಲ್ಪ ಶಿಲ್ಪ ಮಲಗಿದಾಳ್ ಕಣಮ್ಮ, ಇನ್ನು ನಿಮ್ಮ ಮಾವ ಕೂಡ ಎದ್ದಿಲ್ಲ. ನನಗಂಗೆ ಯಾರೋ ಮಾತಾಡ್ದಂಗಾಯ್ತು, ನೀವೇ ಬಂದ್ರೇನೋ ಅಂತ ಎದ್ದು ಬಂದೆ. <laughs> ಹೌದಾ ಅತ್ತೆ, ನಾನು ಮೆಲ್ಲಗೆ ಮಾತಾಡಬೇಕಿತ್ತು, ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋಬೋದಿತ್ತು ನೀವು. ಅಯ್ಯೋ ಇರ್ಲಿ ಬಿಡಮ್ಮ, ಇನ್ನೇನು ಸಂಜೆ ಆಗ್ತಿದೆ, ದೀಪ ಹಚ್ಚೋ ಟೈಮು. ಹೇಗೋ ದೀಪ ಹಚ್ಬೇಕಲ್ಲ, ಹಂಗೆ ಎದ್ದೆ. ಹೆಂಗೋ ನೀನು ಸ್ನಾನ ಮಾಡಿದ್ಯಲ್ಲಮ್ಮ ಲಕ್ಷ್ಮಿ, ನಾನು ಸ್ನಾನ ಮಾಡಿಲ್ಲ, ನೀನೇ ದೀಪ ಹಚ್ಬಿಡ್ತೇನಮ್ಮ? ಹಾಂ ಅತ್ತೆ, ನಾನು ಹಚ್ತೀನಿ ಬಿಡಿ. ಹಚ್ಬಿಟ್ಟು ಹೇಗೋ ಅಡುಗೆ ರೆಡಿ ಇದೆ, ಊಟ ಮಾಡಿ ಮಲ್ಕೋಬಿಡೋಣ. ಸರಿನಮ್ಮ ಆಯ್ತು. ಇದೆಲ್ಲ ನಾನು ಒಳಗಡೆ ಎತ್ತಿರ್ತೀನಿ, ನಾಳೆ ಹೋಗೋ ಟೈಮಿಗೆ ಕೊಟ್ರಾಯ್ತು. ಹಾಂ ಅತ್ತೆ ಆಯ್ತು.
ಸರಿ ಬಾ ಲಕ್ಷ್ಮಿ. ಅದೇನೋ ಚಿನಿಮನ ಯಾವುದೋ ಕ್ಲಾಸಿಗೆ ಹಾಕ್ಬೇಕು ಅಂತ ಹೇಳ್ತಿದ್ದಲ್ಲ, ಅದೇನದು?
ಓ ಅದಾ, ಬನ್ನಿ ಹೇಳ್ತೀನಿ.
ಹ್ಮ್ ಏನ್ ಹೇಳಿ ಲಕ್ಷ್ಮಿ, ಯಾವ್ದಕ್ಕೆ ಹಾಕ್ಬೇಕು ಅಂತ ಅನ್ಕೊಂಡಿದ್ಯಾ? ಆರಾಮಾಗಿರ್ಲಿ ಬಿಡು.
ಇಲ್ಲ ಸುಮ್ಮನಿರ್ರಿ, ಏನಾದರೂ ಕಲೀಲಿ ಅವಳು. ಅಪ್ಪ ಹಾಕಿದ ಹಾಲದ ಮರ ಅಂತ ನೇಣು ಹಾಕೊಳಕ್ಕಾಗತ್ತಾ ಹೇಳಿ? ಒಂದೇ ಕಡೆಗೆ ಹೋಗ್ಬಾರ್ದು, ಸಾಧನೆ ಮಾಡೋದಕ್ಕೆ ನೂರೆಂಟು ದಾರಿಗಳಿದ್ದಾವೆ.
ಸರಿ ಸರಿ, ಇವಾಗ ಯಾವ್ದಕ್ಕೆ ಹಾಕೋಣ ಹೇಳು.
ಅವಳನ್ನ ಸಂಗೀತಕ್ಕೆ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ಹೇಗೋ ಒಂದು ತಿಂಗಳು ಆ ಕೋರ್ಸ್ ಅದು ಪೇಪರಲ್ಲಿ ಕೊಟ್ಟಿದ್ರು ರೀ. ಒಂದು ತಿಂಗಳು ಸಂಗೀತ ಕ್ಲಾಸಿಗೆ ಹೋಗ್ಲಿ, ಆಮೇಲೆ ನೋಡೋಣ ಮುಂದಕ್ಕೆ ಕಂಟಿನ್ಯೂ ಮಾಡ್ಸೋದಾ, ಅವಳ ಇಂಟ್ರೆಸ್ಟ್ ಇದೆಯಾ ಅದು ಇಲ್ವಾ ಅಂತ ಗೊತ್ತಾಗ್ಬಿಡುತ್ತೆ ನಮಗೆ.
ಹೌದಾ, ಫೀಸ್ ಎಷ್ಟಾಗ್ಬೋದು?
ಅದೇ ರೀ, ಫೀಸು ಮೂರು ಸಾವಿರ ಅಂತ ಕೊಟ್ಟಿದ್ರಪ್ಪ.
ಏನೋ ಇಷ್ಟು ಚಿಕ್ಕ ಮಕ್ಕಳಿಗೆ ಮೂರ್ ಸಾವಿರನಾ?
ಹಾಂ ರೀ, ಆದರೆ ಚೆನ್ನಾಗಿದೆ, ಅಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರಂತಪ್ಪ.
ಹ್ಮ್ ಆಯ್ತು ಬಿಡು, ಹೋಗ್ಲಿ. ನಿನಗೆ ಕಳಿಸ್ಬೇಕು ಅಂತ ಅನ್ಸಿದ್ರೆ ಕಳ್ಸು, ಏನೋ ಒಂದು ಕಲೀಲಿ ನನ್ನ ಮಗಳು.
ಹಾಂ ರೀ, ಅದರಿಂದ ಕಂಠ ತುಂಬ ಚೆನ್ನಾಗಾಗುತ್ತೆ, ಮತ್ತು ಬ್ರೈನ್ ಚುರುಕಾಗುತ್ತಂತೆ ರೀ.
ಆಯ್ತಾಯ್ತು ಲಕ್ಷ್ಮಿ, ಹೋಗ್ಲಿ ಬಿಡು. ಯಾವತ್ತಿಂದ ಕಳಿಸ್ಬೇಕು ಅನ್ಕೊಂಡಿದ್ಯಾ?
ಅದೇ ರೀ, ನಾಳೆ ಬೇಡ, ಶಿಲ್ಪ ಬೇರೆ ನಾಳೆ ಹೋಗ್ತಾ ಇರೋದಲ್ವಾ, ನಾಳೆ ಬಿಟ್ಟು ನಾಡಿದ್ದು ಹೋಗಿ ಅಡ್ಮಿಷನ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅಡ್ಮಿಷನ್ ಮಾಡಿಸಿದ್ಮೇಲೆ ಅದನ್ನ ಮಾರನೇ ದಿನದಿಂದನೇ ಬನ್ನಿ ಅಂತ ಹೇಳ್ಬೋದು, ಯಾಕಂದರೆ ಬ್ಯಾಚಸ್ ಎಲ್ಲ ಒಟ್ಟಿಗೆ ಸ್ಟಾರ್ಟ್ ಮಾಡಬೇಕಲ್ಲ ಅವರು.
ಹಾಂ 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 ಆಯ್ತು. ಹೇಗೋ ನಿಂಗೊಂದು ಗಾಡಿ ಕೊಡಿಸ್ಬಿಡ್ತೀನಿ, ನೀನೇ ಕರ್ಕೊಂಡು ಹೋಗ್ಬಿಟ್ ಬಾ.
ಹಾಂ ರೀ, ನಾನು ಅದೇ ಅಂದ್ಕೊಂಡೆ. ನೀವು ಹೇಗೋ ಕೆಲ್ಸಕ್ಕೆ ಹೊರ್ಟೋಗ್ಬಿಡ್ತೀರಾ, ಮತ್ತು ಬರೋದೇ ಸಂಜೆ ಆಗ್ಬಿಡುತ್ತೆ. ಚಿನಿಮನ ನೀವು ಕರ್ಕೊಂಡೋಗಿ ಬೆಳಗ್ಗೆ ಬಿಟ್ಟರು ಕರ್ಕೊಂಬರಕ್ಕೆ ನೀವಿರೋದಿಲ್ಲ ನೋಡಿ. ನನಗೆ ಹೇಗೋ ಗಾಡಿ ಓಡ್ಸೋಕೆ ಬರುತ್ತೆ ರೀ, ಒಂದು ಗಾಡಿ ಕೊಡಿಸ್ಬಿಡಿ, ನಾನೇ ಕರ್ಕೊಂಡು ಹೋಗ್ಬಿಟ್ಟು ನಾನೇ ಕರ್ಕೊಬಂದ್ಬಿಡ್ತೀನಿ.
ಸರಿ ಲಕ್ಷ್ಮಿ, ಆಯ್ತು ಹೇಳ್ಕೊಡಿಸ್ತೀನಿ. ಮತ್ತೆ ಅತ್ತೆಯವ್ರು ಫೋನ್ ಮಾಡಿದ್ಯಾ?
ಅಯ್ಯೋ ಇಲ್ಲ ರೀ, ಮಾಡೇ ಇಲ್ಲ ನೋಡಿ. ಒಂದು ವಾರ ಆಯ್ತಲ್ಲ ಊರಿಗೆ ಹೋಗಿ, ಅವಾಗಲಿಂದ ನಾನು ಅಮ್ಮನ ಹತ್ರ ಮಾತಾಡೇ ಇಲ್ಲ.
ಮಾಡ್ಬೇಕಿತ್ತು ಲಕ್ಷ್ಮಿ, ಅವ್ರು ಕೂಡ ಪಾಪ ಒಂದಿನ ಮಾತಾಡಿಲ್ಲ ಅಂತ ಅಂದ್ರೆ ಬೇಜಾರು ಮಾಡ್ಕೋತಿರ್ತಾರೆ ನಿನ್ ಜೊತೆ. ದಿನಕ್ಕೆ ಒಂದ್ಸತಿನಾದ್ರೂ ಅತ್ತೆಯವ್ರು ನಿನಗೆ ಫೋನ್ ಮಾಡ್ತಾರಲ್ವಾ, ಬಂದ ತಕ್ಷಣ ಒಂದ್ಸತಿ ಕಾಲ್ ಮಾಡ್ಬೇಕಿತ್ತು ನೀನು.
ಮಾಡ್ತೀನಿ ಬಿಡ್ರಿ, ಆಮೇಲೆ ಮಾಡ್ತೀನಿ. ಹೋಗ್ಬಿಟ್ಟು ದೇವ್ ದೀಪ ಹಚ್ಬಿಟ್ಟು ಬರ್ತೀನಿ ಮೊದಲು. ಸಂಜೆ ಐದು ಗಂಟೆ ಆಗ್ತಾ ಇದೆ. ಚಿನಿಮಾ ಎದ್ದೋಳಷ್ಟರಲ್ಲಿ ದೀಪ ಗೀಪ ಹಚ್ಕೋತೀನಿ. ಆಮೇಲೆ ಅವಳಿಗೆ ಹೇಳಬೇಕು, ನಾಳೆ ನಾಳೆ ಬಿಟ್ಟು ನಾಡಿದ್ದು ಸಂಗೀತ ಕ್ಲಾಸಿಗೆ ಅಡ್ಮಿಷನ್ ಮಾಡಿಸ್ತೀನಿ ಕಣಮ್ಮ, ಇಷ್ಟ ಇದೆಯಾ ಹೋಗೋದಕ್ಕೆ ಅಂತ ಕೇಳ್ತೀನಿ.
ಅವಳಿಗೆ ಇಷ್ಟ ಇದೆ ಅನ್ಸುತ್ತೆ. ಮನೇಲಿ ನೀನ್ ದೇವ್ರ ಪೂಜೆ ಮಾಡುವಾಗ ಹಾಡು ಹೇಳ್ತಿರ್ತಿಲ್ಲ, ಅವಳು ಕೂಡ ಹೇಳ್ತಿರ್ತಾಳೆ.
ಹಾಂ ಹಾಂ, ಅದಕ್ಕೆ ಹಾಗೆ ಅನ್ನಿಸ್ತು ಸೇರ್ಸೋಣ ಅಂತ. ಮತ್ತು ನಮ್ಮ ಚಿನಿಮಾ ಕಂಠ ತುಂಬ ಚೆನ್ನಾಗಿದೆ ರೀ,
ಹ್ಮ್ ನಾನು ಕೇಳಿಸ್ಕೊಂಡಿದ್ದೀನಿ.
ಅದಕ್ಕೆ ರೀ ಸೇರಿಸ್ಬಿಡ್ತೀನಿ ಬಿಡಿ.
ಸರಿ ಲಕ್ಷ್ಮಿ, ಹಂಗೆ ಮಾಡೋಣ ತಗೋ.
ಹಾಂ, ನೀವು ಇವಾಗ ಏನು ಮಾಡ್ತೀರಾ? ಮಲ್ಕೋಬಿಡಿ.
ಎಷ್ಟು ತಂದ ಮಲಗದಮ್ಮ, ಬೆಳಗ್ಗೆಯಿಂದ ಮಲಗೇ ಇದ್ದೀನಿ.
ಹ್ಞೂ ಸರಿ, ಆಗಿದ್ರೆ ಟಿ ವಿ ನೋಡ್ತೀರಾ?
ಇಲ್ಲ ಲಕ್ಷ್ಮಿ, ಟಿವಿ ನೋಡೋಕೆ ಯಾಕೋ ಮೂಡಿಲ್ಲ.
ನೋಡಿಲ್ಲ, ಮತ್ತೆ ಇನ್ನೇನು ಮಾಡ್ತೀರಪ್ಪ?
ಅದೇ ಯೋಚನೆ ಮಾಡ್ತಿದ್ದೀನಿ. ಹ್ಮ್, ಇಲ್ಲೇ ನನ್ನ ಫ್ರೆಂಡ್ ಮನೆ ಇದೆ ಹತ್ರದಲ್ಲಿ, ಹೋಗಿ ಬರೋಣ ಅಂತ. ನನಗೂ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ.
ಹ್ಞೂ, ಹಾಗೆ ಮಾಡಿ. ನೀವು ಹೋಗಿ ಬರೋದ್ರೊಳಗಡೆ ನಾನು ಏನಾದರೂ ಮಾಡ್ಬಿಡ್ತೀನಿ ಅಡುಗೆನ. ಬಂದ ತಕ್ಷಣ ಬಿಸಿ ಬಿಸಿ ಮುದ್ದೆ ಸಾರು ಊಟ ಮಾಡೋರಂತೆ.
ಹ್ಞೂ ಸರಿ ಲಕ್ಷ್ಮಿ, ಆಯಿತು.
ಚಿನಿಮಗೆ ಬರ್ತಾ ತುಪ್ಪ ತಗೊಬಂದಿದ್ವಲ್ಲ, ಸ್ವಲ್ಪ ಕಾಯಿಸ್ಬಿಡ್ತೀನಿ. ಹಾಗೆ ತಿನ್ಸಿದ್ರೆ ಅವಳಿಗೊಂಥರ ಹಸಿ ಹಸಿ ತಿನ್ನೋದಿಲ್ಲ, ಒಂಥರ ವಾಸನೆ ಬರ್ತಾ ಇರುತ್ತೆ. ಒಂಚೂರು ಏಲಕ್ಕಿ, ಲವಂಗ, ಮೆಂತ್ಯ, ಉಪ್ಪು, ಅರಿಶಿನ ಇಷ್ಟು ಹಾಕ್ಬಿಟ್ಟು ಒಂದು ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಬಿಡ್ತೀನಿ ರೀ. <laughs> ನಮ್ಮ ಮನೇಲಿ ಒಂದು ಕೆ ಜಿ ತುಪ್ಪ ಒಂದು ವಾರದಲ್ಲಿ ಖಾಲಿ ಆಗೋಗುತ್ತೆ ನೋಡಿ.
ಇರ್ಲಿ ಬಿಡು ಲಕ್ಷ್ಮಿ, ಅವಳಿಗೆ ಮಾಡಿದೆ ಇನ್ನು ಯಾರಿಗೆ ಮಾಡೋದು? ನನ್ನ ಮಗಳು ಚೆನ್ನಾಗಿರ್ಬೇಕು.
<laughs> ಸರಿ ರೀ, ನೀವಿನ್ನು ಹೊರಡಿ, ನಾನು ಕೂಡ ಕೆಲಸಗಳು ಮಾಡ್ಕೋತೀನಿ. ಮೊದಲು ಹೋಗಿ ಆ, ದೀಪ ಹಚ್ಬೇಕು, ಆಮೇಲೆ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೋತೀನಿ. ಅತ್ತೆಯವ್ರಿಗೂ ಪಾಪ ಸುಸ್ತಾಗಿರುತ್ತೆ, ಅವ್ರನ್ನೇನು ಕರ್ಕೊಳ್ಳೋದಿಲ್ಲ, ನಾನು ಒಬ್ಬಳೇ ಮಾಡ್ತೀನಿ ಬಿಡಿ. ಬೇಗ ಅಡುಗೆ ಮಾಡಿ ಬೇಗ ಊಟ ಮಾಡಿಕೊಂಡು ಬೇಗ ಮಲ್ಕೊಳ್ಳೋಣ, ಅವಾಗ ನನಗೂ ಸ್ವಲ್ಪ ರೆಸ್ಟ್ ಸಿಗುತ್ತೆ.
ಸರಿ ಲಕ್ಷ್ಮಿ, ಹಾಗೆ ಮಾಡಂತವು. ನಾನಿನ್ನು ಹೋಗಿ ಬರ್ತೀನಿ ಹಾಗಿದ್ರೆ.
ಸರಿ ರೀ, ಆಯಿತು, ಹುಷಾರು.
ಆ, ಲಕ್ಷ್ಮಿ, ಬರ್ತಾ ಏನಾದರೂ ಬೇಕಾ ನಿನಗೆ? ಮಲ್ಲಿಗೆ ಹೂವು?
ಹಾಂ, ಮಲ್ಲಿಗೆ ಹೂವು ತಗೊಬರ್ತೀರಾ?
ಹಾಂ ಲಕ್ಷ್ಮಿ, ಈಗೋ ಇವಾಗ ಹೂವಿನ ರೇಟೆಲ್ಲ ಕಮ್ಮಿ ಇದೆಯಲ್ಲ, ನಿನಗೆ ಬೇಕಾದ್ರೆ ಹೇಳು, ಮಲ್ಲಿಗೆ ಹೂವು ತಂದ್ಕೊಡ್ಲಾ?
ಹಾಂ ರೀ, ತಗೊಂಡು ಬನ್ನಿ. ಮಲ್ಲಿಗೆ ಹೂವು ಯಾವ ಹೆಣ್ಮಕ್ಳಿಗೆ ಇಷ್ಟ ಇಲ್ಲ ಹೇಳಿ? ಎಲ್ಲ ಹೆಣ್ಮಕ್ಳಿಗೂ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ.
<laughs> ಸರಿ ಲಕ್ಷ್ಮಿ, ಹಾಗಿದ್ರೆ ತೊಗೊಂಬರ್ತೀನಿ ಬಿಡು.
ಸರಿನಪ್ಪ, ಹಾಗೆ ಮಾಡಿ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಹಾಕ್ತಿರೋಂಥ ವೀಡಿಯೋಸು ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗ್ತಿದ್ರೆ ದಯವಿಟ್ಟು ಪ್ಲೀಸ್ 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 ಈ ನಿಮ್ಮ ಲಕ್ಷ್ಮಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದಂತೂ ಮರಿಲೇಬೇಡಿ. ಮತ್ತು ನಾವು ಹಾಕುವಂಥ ವೀಡಿಯೋಸನ್ನ ತಪ್ಪದೇ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಮುಂದಿನ ವೀಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.